ವೀರಶೈವ ಲಿಂಗಾಯತ ಮಹಾಸಭಾ ದಾವಣಗೆರೆಯಲ್ಲಿ ನಿನ್ನೆ ಆಯೋಜಿಸಿದ್ದ ವೀರಶೈವ ಪಂಚಪೀಠಾಚಾರ್ಯರ ಶೃಂಗಸಭೆಯನ್ನು ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಉದ್ಘಾಟಿಸಿದರು. ಈ ವೇಳೆ ಸಂಸದ ಬಸವರಾಜ ಬೊಮ್ಮಾಯಿ, ವೈದ್ಯಕೀಯ ಶಿಕ್ಷಣ ಸಚಿವ ಡಾ ಶರಣ ಪ್ರಕಾಶ್ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು.
ಅವ್ರು ಹೇಳ್ತಾರೆ, ಎನ್ನ
ಸಮುದಾಯವನ್ನ ಮೆಚ್ಚಿ ಈ ಸಮುದಾಯದೊಳಗೆ ಬಂದ
ಕೂಡ ನಾನು ಈ ನಮ್ಮ ಸಮಿತಿಯ ಪರವಾಗಿಯೂ ಹಾಗೂ
ನನಗಿಂತಲೂ ನನ್ನ ಅಕ್ಕ
ಗುರುವಿನಿಂದಲೇ ಮುಕ್ತಿ.
ಕರೀತಾರ. ಅವಾಗ ಬಸವಣ್ಣನವರು ಬಂತಾರ.
ಬಳಿಕ ವಿ. ಸೋಮಣ್ಣ, ವೀರಶೈವ ಸಮುದಾಯ ರಾಜ್ಯದ ಎರಡನೇ ಅತಿದೊಡ್ಡ ಸಮುದಾಯವಾಗಿದೆ.
ರಾಜ್ಯದಲ್ಲಿ ಸನ್ಮಾನ್ಯ
ಎರಡು ಸಾವಿರದ ಇಪ್ಪತ್ತೇಳರ ಜಾತಿಗಣತಿ ಸಂದರ್ಭದಲ್ಲಿ ಈ ಬಗ್ಗೆ ಸರಿಯಾದ ಮಾಹಿತಿ ಸಿಗಲಿದೆ. ಈ ಸಮುದಾಯದ ಜನರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಬೇಕಾಗಿದೆ ಎಂದು ತಿಳಿಸಿದರು.
ಜಾತಿ ಗಣತಿ ನಾವೆಲ್ಲ ಮನಸ್ಸು ಮಾಡಿದ್ರೆ ನನ್ಗನ್ಸತ್ತೆ ಏಳು ಕೋಟಿ ರಾಜ್ಯದ ಕನ್ನಡಿಗರಲ್ಲಿ ಎರಡು ಕೋಟಿಗೂ ಮೇಲ್ಪಟ್ಟು ವೀರಶೈವ ಲಿಂಗಾಯತರಿದ್ದಾರೆ ಅನ್ನೋದನ್ನ ನಾವು ಎತ್ತಿ ತೋರಿಸ್ಬೇಕಾಗಿದೆ.
ಬಸವರಾಜ ಬೊಮ್ಮಾಯಿ, ಇಂದು ಎಲ್ಲಾ ಸಮುದಾಯದ ಜನರು ಉತ್ತಮ ಉದ್ಯೋಗಾವಕಾಶ ಪಡೆಯುತ್ತಿದ್ದು, ದುಡಿಮೆಯಿಂದ ಅಭಿವೃದ್ಧಿ ಸಾಧ್ಯ ಎಂದರು.
ಮಾತ್ರ ಸಾಧ್ಯ, ಕಾಯಕದಿಂದ ಮಾತ್ರ ಸಾಧ್ಯ. ಒಂದ್ ಕಾಲ ಇತ್ತು ದುಡ್ಡೇ ದೊಡ್ಡಪ್ಪ ಅನ್ನುವಂಥ ಕಾಲ ಇತ್ತು. ನಾನು ಹೇಳ್ತಾ ಇದ್ದೀನಿ, ಬರುವಂತ ದಿನಗಳು ದುಡ್ಡೇ ದೊಡ್ಡಪ್ಪ ಅಲ್ಲ, ದುಡಿಮೆಯ ದೊಡ್ಡಪ್ಪ ಆಗ್ತದೆ. ಯಾರಿಗೆ ದುಡಿಮೆ ಇದೆ ಅವ್ರಿಗೆ ಬಡತನ ಇಲ್ಲ. ಆ ದುಡಿಮೆಯನ್ನು ಕಳಿಸು ಕಲಿಸುವಂತ ಯಾವುದಾದರೂ ಸಮುದಾಯ ಸಮಾಜ ಇದ್ರೆ ಅದು ವೀರಶೈವ ಲಿಂಗಾಯತ.
ಡಾ ಶರಣ ಪ್ರಕಾಶ್ ಪಾಟೀಲ್, ನಾಡಿನ ಮಠಗಳು ಹಿಂದಿನ ಕಾಲದಿಂದಲೂ ಆರ್ಥಿಕವಾಗಿ ದುರ್ಬಲರಾದವರಿಗೆ ವಿದ್ಯೆ, ಅನ್ನದಾಸೋಹದ ಮೂಲಕ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಿವೆ. ಶಾಂತಿ ಇದ್ದಾಗ ಮಾತ್ರ ಸಮೃದ್ಧಿ ನಡೆಸಲು ನೆಲೆಸಲು ಸಾಧ್ಯ ಎಂದು ಹೇಳಿದರು.
ಈ ಪರಂಪರೆ, ಈ ಸಿದ್ಧಾಂತ, ಈ ಒಂದು ಸಂಸ್ಕೃತಿ ನಮ್ಮ ನಾಡಿನ ಜನರಲ್ಲಿ ಅಧ್ಯಾತ್ಮದ ಕಡೆಗೆ ಸೆಳೆದಿರೋ ಕಾರಣ ನಮ್ಮ ರಾಜ್ಯದಲ್ಲಿ ಶಾಂತಿ ಇದೆ. ಎಲ್ಲಿ ಶಾಂತಿ ಇರ್ತದೆ ಅಲ್ಲಿ ಸಮೃದ್ಧಿ ಬರಲಿಕ್ಕೆ ಸಾಧ್ಯ ಇದೆ.